ನಮಸ್ಕಾರ ರೈತ ಬಂದವರೇ, ನಾವಿವತ್ತು ಕುಶಾಲನಗರದ ಹತ್ರ ಕೊಪ್ಪ ಅನ್ನೋ ಒಂದು ಗ್ರಾಮದಲ್ಲಿ, ಯಾವ ಊರು ಸರ್ ಇದು?
ಮುಳುಸಾಗೆ ಪುತ್ತೂರು ಮುಳುಸಾಗೆ.
ಹಾಂ? ಮುತ್ತಿನ ಮುಳಸೋಗೆಯಲ್ಲಿ ಇದ್ದೀವಿ. ಇಲ್ಲಿ ಏಳು ಎಕರೆ ಶುಂಠಿ ಬೆಳೆದಂಥ ರೈತರು ನಮ್ಮ ಕೆರಾನ್ ಪ್ರಾಡಕ್ಟನ್ನು ತಮ್ಮ ಏಳು ಎಕರೆ ಪ್ಲಾಟಲ್ಲಿ ಡಿಫ್ರೆನ್ಸ್ ನೋಡ್ಕೊಳ್ಳೋಕ್ಕೆ ಎರಡು ಭಾಗದಲ್ಲಿ ಏನು ಯೂಸ್ ಮಾಡಿದ್ದಾರೆ. ಇದರಲ್ಲಿ ಡಿಫ್ರೆನ್ಸ್ ನಾವು ನಿಮಗೆ ಇವತ್ತು ತೋರಿಸ್ತೀವಿ. ಇದು ಈ ಕಡೆ ಕಾಣಿಸ್ತಕ್ಕಂಥ ಪ್ಲಾಟ್ ಏನೈತಲ್ಲ, ಕೆರಾನನ್ನು ಆಲ್ರೆಡಿ ಒಂದು ಬಾರಿ ಡ್ರೆಂಚಿಂಗು ಮತ್ತು ಸ್ಪ್ರೇ ಮಾಡಿರ್ತಕ್ಕಂಥದ್ದು ಇದು. ಈ ಕಡೆ ಇಲ್ಲಿಂದ ಕೆಳಗಡೆ ಕೆರಾನ್ ಯೂಸ್ ಮಾಡಿಲ್ಲ. ಈ ಪ್ಲಾಟಿಗೂ ಮತ್ತು ಈ ಪ್ಲಾಟಿಗೂ ಡಿಫ್ರೆನ್ಸ್ ಇಲ್ಲೇ ರೈತರಿದ್ದಾರೆ, ಇವ್ರ ಹತ್ರ ನಾವು ಬೇಕಾರೆ ಇನ್ಫಾರ್ಮೇಷನ್ ತಗೊಳ್ಳೋಣ. ಸರ್ ನಮಸ್ತೆ, ಇದು ಕೆರಾನ್ ನೀವು ಬಳಸಿ ಎಷ್ಟು ದಿನ ಆಯ್ತು ಸರ್?
ನಮಸ್ತೆ.
ಇದಕ್ಕೆ
ಇದಕ್ಕೆ ಹೆಚ್ಚು ಕಮ್ಮಿ ಒಂದು ವಾರದ ಮೇಲೆ ಆಯಿತು.
ಏನೇನು ಮಾಡಿದ್ದೀರಿ?
ನೀವೇನು ಮೆಡಿಸಿನ್ ಕೊಟ್ಟಿದ್ರೆ ಅದು ಮಾಡಿದ್ದೀವಿ.
ಹ್ಞೂ
ನೋಡ್ಕೊಳ್ಳೋಣ ಅಂದ್ಬಿಟ್ಟು ಈ ಭಾಗ ಮಾಡ್ದೋ, ಈ ಭಾಗ ಮಾಡಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನೋಡ್ಕೊಂಡು ಮಾಡೋಣ ಅಂದ್ಬಿಟ್ಟು ಮಾಡಿ ಸ್ವಲ್ಪ ಡಿಫ್ರೆನ್ಸ್ ಕಾಣೋದಾದೆ.
ಏ ಹೆಂಗೆ ಅನ್ನಿಸ್ತಿದೆ ಇದಕ್ಕೂ ಇದಕ್ಕೂ ನಿಮಗೇನು ಡಿಫ್ರೆನ್ಸ್? ಹ್ಞೂ ಹ್ಞೂ ಇದರ ಮರಿಗಳೊಳಗೆ ಇಂಪ್ರೂವ್ಮೆಂಟ್ ಒಳಗೆ ಇದಕ್ಕೂ ಇದಕ್ಕೂ
ಅದಕ್ಕೆ ಹಾಂ ಇಂಪ್ರೂವ್ಮೆಂಟ್ ಇದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಅದೇ ಸ್ವಲ್ಪ.
ಹ್ಞೂ ಇದು ಒಂದೇ ದಿನ ನಾಟಿ ಮಾಡಿದ್ದು, ಇದು ಒಂದೇ ದಿನ ನಾಟಿ ಮಾಡಿದ್ದು.
ಒಂದೇ ದಿನ ಒಂದೇ ದಿನ ಒಂದೇ ದಿನ ಮಾಡಿದ್ದು, ಒಂದೇ ಬೀಜ,
ಒಂದೇ ಬೀಜ.
ಬೀಜನೂ ಒಂದೇ, ನೀರು ಒಂದೇ, ಮಣ್ಣು ಒಂದೇ.
ಎಲ್ಲ ಒಂದೇ ಒಂದೇ
ಆದರೆ ಬೆಳೆಯಲ್ಲಿ ನೀವು ನೋಡ್ಬೋದು ಈ ಬಾ ಈ ಭಾಗದಲ್ಲಿ ಇಲ್ಲೆಲ್ಲ ಎಷ್ಟು ಡೌನ್ ಇದೆ ಈ ಭಾಗದಲ್ಲಿ.
ಡಿಫ್ರೆನ್ಸ್ ಆಗೋದೇ ಅದೇ. ಅದಕ್ಕೆ ನೀವು ಇದು ಮಾಡಿ ನೋಡೋಣ, ಚೆನ್ನಾಗಿ ಡೆವಲಪ್ಮೆಂಟ್ ಆದರೆ ಮಾಡ್ಸೋಣ ಅಂದ್ಬಿಟ್ಟು ಹಂಗೆ ಮಾಡಿದ್ದು. ಇದ ಈ ಭಾಗ ಮಾಡಬೇಕು ಅನ್ನೋ ಅನ್ನಿಸ್ತದೆ,
ಹ್ಞೂ ಹ್ಞೂ ಇವಾಗ ಎಲ್ಲದಕ್ಕೂ ಮಾಡ್ಬೇಕಂತ ಅನಿಸ್ತಾ ಇದೆ. ಹ್ಞೂ ಹ್ಞೂ
ಈಗ ಇದನ್ನೆಲ್ಲ ಇಂಪ್ರೂವ್ಮೆಂಟ್ ನೋಡಿಬಿಟ್ಟು ಈಗ ಪೂರ್ತಿ ಅಷ್ಟು ಮಾಡೋಣ ಅಂತ ಕರೆಸಿದ್ದೀರಿ, ಇವಾಗ ಮಾಡಿಸ್ಬೇಕಂತ ಕರೆಸಿದ್ದೀರಿ ಇವಾಗ.
ಮಾಡಿ ಮಾಡಬೇಕು ಅನ್ನಿಸ್ತದೆ ಈಗ ಮಾಡಿಸಿದ್ವಿ.
Okay, thank you sir.
ನಮಸ್ಕಾರ.